ಕಮರ್ಷಿಯಲ್ಲು, ಸೆಮಿ ಕಮರ್ಷಿಯಲ್ಸ್ ಎಲ್ಲ ತೋರಿಸಿರಾ. ಒಂದೊಂದು ಪ್ರಾಜೆಕ್ಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಇದರಲ್ಲಿ ಯಾವ ಥರ ಒಂದು ಡಿಫ್ರೆಂಟಾಗಿ ಒಂದು ಥೀಮ್ ಯೂಸ್ ಮಾಡಿದ್ದೀರಾ ಅಂತ? ಓಕೆ.
ಇನ್ ಕೇಸ್ ನಿಮ್ಗೆ ಕಾರ್ ಪಾರ್ಕ್ ಮಾಡಬೇಕಂದ್ರೆ ನಿಮಗೆ ಕಂಪ್ಲೀಟಾಗಿ ಸ್ಲೈಡ್ ಮಾಡಬೇಕಾಗುತ್ತೆ.
ಹಾಂ ಹಾಂ ಓಕೆ.
ಇಲ್ಲ ಪರ್ಸನ್ಸ್ ಯಾರು ಓಡಾಡಬೇಕಂದ್ರೆ ಇದರ ಡೋರ್ ಓಪನ್ ಮಾಡಿ.
ಹಾಂ ಹಾಂ ಪಾರ್ಕಿಂಗ್.
ಪಾರ್ಕಿಂಗ್ ನಿಮ್ಗೆ ಅರೌಂಡ್ ಒಂದು 20 ಫೀಟ್ ಬೈ ನಿಮ್ಗೆ ಅರೌಂಡ್ ಒಂದು 40 ಫೀಟ್ ಬರುತ್ತೆ.
ಹಾಂ ಓಕೆ. ಎಷ್ಟು ಹೈಟು ಬರುತ್ತೆ ಸರ್ ಇದು?
ಸರ್, ಇದು 8 ಫೀಟ್ ಇದೆ, ವಿಡ್ತ್ ಬೈ 4 ಫೀಟ್ ಇದೆ.
ಸೊ ಮನೆ ಒಳಗೆ ಹೋಗಿದ ತಕ್ಷಣ ಸೂಪರ್ ಆಗಿದೆ ಒಂಥರ. ಸೊ ಕಿಚನ್ ಎಲ್ಲ ಫುಲ್ ಮಾಡರ್ನ್ ಥೀಮ್ ಕಾನ್ಸೆಪ್ಟ್ ಬರುತ್ತಲ್ಲ ಸರ್?
ಹೌದು ಹೌದು ಸರ್.
ಹಾಂ,
ಸರ್, TV unit ಕಂಪ್ಲೀಟಾಗಿ ನಿಮಗೆ ಇದು ರಾಫ್ಟರ್ಸ್ ಯೂಸ್ ಮಾಡಿದ್ದೀವಿ. ರೈಲಿಂಗ್ ಟಾಪ್ ನೋಡ್ಬೋದು.
ಇದು ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ.
ಹೌದು
ಕೆಳಗಡೆ ಆ್ಯಕ್ಚುಲಿ ನೋಡಿದಾಗ ಬೇರೆ ಥೀಮಲ್ಲಿತ್ತು, ಇದು ಬೇರೆ ಥೀಮ್ ಲ್ಯಾಮಿನೇಟ್ ಶೀಟ್ಸ್ ಯೂಸ್ ಮಾಡಿ ಇದು ಸ್ಲೈಡಿಂಗ್ ಬರುತ್ತೆ.
ಹೌದು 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 ಹೌದು
ಸೊ ಇಲ್ಲೂ ಅಟ್ಯಾಚ್ ವಾಶ್ರೂಮ್ಸ್ ಪ್ರೊವೈಡ್.
ಹೌದು. ಹೀಟ್ನ ಅಬ್ಸರ್ವ್ ಮಾಡೋದಕ್ಕೆ ಒಂದು ಕೆಮಿಕಲ್ ಬರುತ್ತೆ, ಅದನ್ನ ಅಪ್ಲೈ ಮಾಡಿ ಅದ್ರ ಮೇಲ್ಗಡೆ ನಿಮಗೆ ಕಂಪ್ಲೀಟಾಗಿ ಟೈಲೇ ಮಾಡಿದ್ದೀವಿ.
ಹ್ಞೂ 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 ಓಕೆ. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ನಿಮ್ಮ ಮುಂದೆ ಒಂದು ಬ್ಯೂಟಿಫುಲ್ ಆಗಿರೋ ಪ್ರಾಜೆಕ್ಟ್ ಕೂಡ ತೋರಿಸ್ತೀನಿ. ಸೊ ಮೇಲ್ಗಡೆಯಿಂದ ನೋಡ್ತಿರ್ಬೋದು ನೀವು, ಇದು G+3 ಬರುತ್ತೆ. ಆಲ್ಮೋಸ್ಟ್ ಒಂದು 30-40 ಡೈಮೆನ್ಷನಲ್ಲಿ ಕಟ್ಟಿರುವಂಥ ಒಂದು ಪ್ರಾಜೆಕ್ಟು. Built Line Constructions ಅಂತ ಕಂಪನಿಯವ್ರು ಮಾಡಿರೋ ಪ್ರಾಜೆಕ್ಟು. ಸೊ ಇದು 75 lakhs ಬಜೆಟಲ್ಲಿ ಮಾಡಿರುವಂಥದ್ದು. ಗ್ರೌಂಡ್ ಫ್ಲೋರಿಂದ ಮೇಲ್ಗಡೆ ತನಕನೂ ಮಾರ್ಬಲ್ ಯೂಸ್ ಮಾಡಿದ್ದಾರೆ. ಸೊ ಪೂರ್ತಿ ರೆಡ್ ಬ್ರಿಕ್ ಯೂಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿರುವಂಥ ಪ್ರಾಜೆಕ್ಟು. ಒಂಥರ ಯೂನಿಕಾಗಿ ಬಂದಿದೆ, ಡಿಫ್ರೆಂಟಾಗಿ ಬಂದಿದೆ. ಸೊ ಇದು ನಮ್ಮ ಬೆಂಗಳೂರು ಹೆಬ್ಬಾಳ ಹತ್ರ ಮಾಡಿರೋ ಪ್ರಾಜೆಕ್ಟು. ಈ ಪ್ರಾಜೆಕ್ಟ್ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ನೋಡೋಣ ಬನ್ನಿ. ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ನಮ್ಮ ಮುಂದೆ ನೋಡ್ತಿರ್ಬೋದು ಒಂದು Built Line Construction ಮಾಡಿರೋ ಒಂದು ಸೂಪರ್ ಆಗಿರೋ ಒಂದು ಪ್ರಾಜೆಕ್ಟ್ ಇದೆ. ಸೊ ನಮ್ಮ ಮುಂದೆ ಸರ್ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ
ಸರ್, ಇವತ್ತೊಂದು ಸೂಪರ್ ಆಗಿರೋ ಒಂದು ಪ್ರಾಜೆಕ್ಟ್ ಕೊಡಿಸ್ತಾ ಇದ್ದೀರಾ. ಸೊ ಇದು ತೋರಿಸ್ತಾ ಇರೋದು ಬಂದ್ಬಿಟ್ಟು 30-40 ಡೈಮೆನ್ಷನ್. ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡಿ ಸರ್.
ಸರ್, ಹೆಬ್ಬಾಳ ಬರುತ್ತೆ, ಹೆಬ್ಬಾಳ ಬರುತ್ತೆ,
ಹೆಬ್ಬಾಳ್ ಬರುತ್ತೆ. ಹೆಬ್ಬಾಳಲ್ಲಿ ಯಾವ ಕಡೆ ಇದು ಪ್ರಾಜೆಕ್ಟ್ ಮಾಡಿರೋದು ಅಂತ sir?
Coffee Board layout.
Coffee board ಲೇಔಟಲ್ಲಿ ಬರುತ್ತೆ. ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ನಿಮ್ಮ ಹತ್ರ ಸುಮಾರು ಪ್ಯಾಕೇಜಸ್ ಎಲ್ಲ ಇರುತ್ತೆ, ಬಟ್ ಇದು ಯಾವ ಪ್ಯಾಕೇಜಲ್ಲಿ ಸೇರಿರುವಂಥದ್ದು?
ಸರ್, ಇದು ಮಿಡ್ ಪ್ಯಾಕೇಜಿಗೆ ಬರುತ್ತೆ, ಮಿಡ್ ಪ್ಯಾಕೇಜಿಗೆ ಬರುತ್ತೆ.
ಹಾಂ ಹಾಂ, ಮಿಡ್ ಪ್ಯಾಕೇಜಲ್ಲಿ ಬರುತ್ತೆ.
ಹೈರ್ ಎಂಡ್ ಪ್ಯಾಕೇಜಿನೇ ಇದೆ, ಇದಕ್ಕಿಂತ ಸ್ವಲ್ಪ ಲಕ್ಸುರಿ ಕಾನ್ಸೆಪ್ಟ್ ಬರುತ್ತೆ.
ಓಕೆ, ಮಿಡ್ ವೇರಿಯಂಟಲ್ಲಿ ಬಂದಿದೆ.
ಬಟ್ ಇದು ಮಿಡ್ ವೇರಿಯಂಟಲ್ಲಿ.
ಓಕೆ ಸರ್, ಇವಾಗ ಈ ಬಿಲ್ಡಿಂಗ್ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಣ. ಸರ್, ಯೂಶ್ವಲಿ ನಿಮ್ಮ ಬೇಸ್ ಕಾನ್ಸೆಪ್ಟಲ್ಲಿ ನೋಡಬೇಕಾದ್ರೆ ತುಂಬಾ ಒಂದು ಡಿಫ್ರೆಂಟ್ ಪ್ರಾಜೆಕ್ಟ್ಸ್ ಎಲ್ಲ ಮಾಡಿದ್ದೀರಾ, ಕಮರ್ಷಿಯಲ್ಲು, ಸೆಮಿ ಕಮರ್ಷಿಯಲ್ಸ್ ಎಲ್ಲ ತೋರಿಸಿದ್ದೀರಾ. ಒಂದೊಂದು ಪ್ರಾಜೆಕ್ಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಇದರಲ್ಲಿ ಯಾವ ಥರ ಒಂದು ಡಿಫ್ರೆಂಟಾಗಿ ಒಂದು ಥೀಮ್ ಯೂಸ್ ಮಾಡಿದ್ದೀರಾ ಅಂತ sir?
Sir, concept complete full simple ಇದೆ, ನಿಮಗೆ ಅಂಥ ಲಕ್ಸುರಿ ಕಾನ್ಸೆಪ್ಟ್ ಏನು ಕಾಣಲ್ಲ ನಿಮಗೆ.
ಹಾಂ ಹಾಂ
ಬಟ್ ನಾವೇನು ಮಾಡಿದ್ದೀವಿ, ಮೇಯ್ನಾಗಿ HPL cladding ಒಂದು ಯೂಸ್ ಮಾಡಿದೆ, HPL sheets ಒಂದು ಯೂಸ್ ಮಾಡಿದ್ದೀವಿ, ಜೊತೆಗೆ ಟೆಕ್ಸ್ಚರ್ ವರ್ಕ್ ಯೂಸ್ ಮಾಡಿದ್ದೀವಿ.
ಓಕೆ. ಹಾಂ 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 ಹಾಂ
ಅದು ಬಿಟ್ಟರೆ ನಿಮಗೆ ಮೆಶ್ ವರ್ಕ್ ಒಂದು ಯೂಸ್ ಮಾಡಿದ್ದೀವಿ. ಅಷ್ಟು ಬರೋದಾದರೆ ನಿಮಗೆ toughen glass with SS top use ಮಾಡಿದ್ದೀವಿ.
ಅಂದರೆ ಲುಕ್ ಪರ್ಪಸ್ಗೆ ಒಂದು ಬರುತ್ತೆ.
ಹೌದು, ಖಂಡಿತ.
ಓಕೆ ಸರ್, ಮತ್ತು ಇದು ಗೇಟ್ ಕೂಡ ನಾವು ನೋಡ್ತಿರ್ಬೋದು, ಸ್ಲೈಡಿಂಗ್ ಟೈಪ್ ಬರುತ್ತಾ ಅಥವಾ ಹೇಗೆ ಸರ್ ಇದು?
ಹೌದು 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 ಸರ್, ನಮ್ಗೆ ಇದೇನಾಗಿದೆ ಅಂದರೆ ಮೇಯ್ನಾಗಿ ಈ ಜಾಗ ಸ್ವಲ್ಪ ಕಾಂಪ್ಯಾಕ್ಟ್ ಆಗಿರೋದ್ರಿಂದ ಆ ಕಡೆ 1 BHK ಮನೆ ಇದೆ, ಜೊತೆಗೆ ಇಲ್ಲಿ ಪಾರ್ಕಿಂಗ್ ಇದೆ, ಜೊತೆಗೆ ವಾಸ್ತು ಪ್ರಕಾರ ನಮಗೆ ಸ್ಟೇರ್ಕೇಸ್ ಇಲ್ಲೇ ಬರಬೇಕಾಗಿರೋದ್ರಿಂದ ನಾವು ಇದನ್ನೇನು ಮಾಡಿದ್ದೀವಿ, ಯಾವಾಗಲೂ ನಿಮಗೆ ಇದು ವಿಕೆಟ್ ಗೇಟ್ ಕಾನ್ಸೆಪ್ಟಲ್ಲಿ ಯೂಸ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ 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 ಹ್ಞೂ
ಅದಕ್ಕೆ ನಾವೇನು ಮಾಡಿದ್ದೀವಿ, ಇದನ್ನು ಸ್ಲೈಡಿಂಗ್ ಕಾನ್ಸೆಪ್ಟ್ ಮಾಡಿದ್ದೀವಿ.
ಓಕೆ. ಹಾಂ ಹಾಂ,
ಇದೇನಕ್ಕೆ ಡಬಲ್ ಯೂಸ್ ಆಗುತ್ತೆ. ಇನ್ ಕೇಸ್ ನಿಮ್ಗೆ ಕಾರ್ ಪಾರ್ಕ್ ಮಾಡಬೇಕಂದ್ರೆ ನಿಮಗೆ ಕಂಪ್ಲೀಟಾಗಿ ಸ್ಲೈಡ್ ಮಾಡಬೇಕಾಗುತ್ತೆ.
ಓಕೆ. ಹಾಂ ಹಾಂ ಓಕೆ.
ಇಲ್ಲ ಪರ್ಸನ್ಸ್ ಯಾರು ಓಡಾಡಬೇಕಂದ್ರೆ ಇದರ ಡೋರ್ ಓಪನ್ ಮಾಡಿ ಒಳಗಡೆ ಬರೋ ಕಾನ್ಸೆಪ್ಟಲ್ಲಿ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ ಓ, ಹಂಗೆ ನೋಡ್ಬೋದು. ಮತ್ತು ನಿಮ್ಮ ಪ್ಯಾಕೇಜಲ್ಲಿ ಫ್ರಂಟ್ದು ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತಾ ಅಥವಾ ಹೇಗೆ ಸರ್?
ಸೊ ಎಲ್ಲ ಕಂಪ್ಲೀಟ್ ಏನಿದೆ ನೀವು ಏನು ನೋಡ್ತಾ ಇದ್ರೆ ಸ್ಟೋನ್ಸ್ ಕಂಪ್ಲೀಟ್ ಇವೆಲ್ಲ ಇನ್ಕ್ಲೂಡ್ ಆಗಿದೆ. ಹೌದು
ಇನ್ಕ್ಲೂಡ್ ಆಗಿರುತ್ತೆ. ಸೊ ಇಂಟೀರಿಯರು ನೀವೇ ಮಾಡಿದ್ದೀರಾ?
ಹೌದು, ಖಂಡಿತ
ಓಕೆ ಸರ್. ನೆಕ್ಸ್ಟ್ ಇವಾಗ ಒಳಗಡೆ ಬಂದ್ರೇ ಇದು ಪಾರ್ಕಿಂಗ್ ಸ್ಪೇಸ್ ಕೂಡ ಇದೆ. ಇದು ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್ ಪಾರ್ಕಿಂಗ್?
ಹೌದು. ಸೊ ಪಾರ್ಕಿಂಗ್ ನಿಮ್ಗೆ ಅರೌಂಡ್ ಒಂದು 20 ಫೀಟ್ ಬೈ ನಿಮ್ಗೆ ಅರೌಂಡ್ ಒಂದು 40 ಫೀಟ್ ಬರುತ್ತೆ.
ಹಾಂ, ಆಲ್ಮೋಸ್ಟ್ ಒಂದು 3 SUV, 4 ಚಿಕ್ಕ ಕಾರ್ ಕೂಡ ಪಾರ್ಕ್ ಮಾಡ್ಕೊಬೋದು.
ಹೌದು ಹೌದು ಹೌದು.
ಓಕೆ, ಸೊ ಇಲ್ಲಿ 3 ಲೈಕ್ ಟ್ಯಾಂಕ್ಸ್ ಯಾವ್ದ್ಯಾವ್ದಿದೆ ಸ್ಟೋರೇಜ್ಗೆ?
ಸರ್ ಟ್ಯಾಂಕ್ ಬಂದು ಒಂದು ಬೋರ್ದಿದೆ ಪಾಯಿಂಟು, ಇನ್ನೊಂದು ಬಂದು ಸಂಪದಿದೆ, ಇನ್ನೊಂದು ಬಂದು ಇದು ವಾಟ್ರದ್ದು BWSSB water connection.
ಹಾಂ ಹಾಂ ಓಕೆ, Water ಬರುತ್ತೆ. ಸೊ ಪಿಲ್ಲರ್ಸ್ ಎಲ್ಲ ಎಷ್ಟು ಬಂದಿದೆ ಸರ್ ಟೋಟಲ್?
ಹೌದು ಸರ್, ಪಿಲ್ಲರ್ಸ್ total ನಿಮಗೆ 12 ಬಂದಿದೆ, ಎಲ್ಲ 8 ಇಂಚಸ್.
ಹಾಂ, ಓಕೆ, ಎಲ್ಲ 8 ಇಂಚಸ್. ಮತ್ತು ಇದು ಕೂಡ ತುಂಬಾ ಲೆಂತ್ ಆಗಿದೆಯಲ್ಲ ಇಲ್ಲಿ.
8 ಇಂಚಸ್ ಸರ್.
ಹಾಂ, 1 BHK.
ಹೌದು, ಇದಕ್ಕೆ 1 BHK ಮನೆ ಇದೆ ಇಲ್ಲಿ. 1 BHK ಮನೆ ಇದೆ.
Okay okay. ಸೊ ರೆಂಟಲ್ ಪರ್ಪಸ್ಗೆ ಎಲ್ಲ ಯೂಸ್ ಮಾಡ್ತಾರೆ.
ಹೌದು ಹೌದು.
ಓಕೆ ಸರ್, ನೆಕ್ಸ್ಟ್ ಇಲ್ಲಿ ಫ್ಲೋರಿಂಗ್ ಎಲ್ಲ ಯಾವುದು?
ಸರ್ ಫ್ಲೋರಿಂಗ್ ಬಂದು ಇವೆಲ್ಲ ನಿಮಗೆ ಇದು ಮಾಡಿದ್ದೀವಿ, ಕಜಾರಿ ಯೂಸ್ ಮಾಡಿದ್ದೀವಿ ಸ್ಟೋನು 15 by 15.
ಹಾಂ, ಓಕೆ. ಹಾಂ ಹಾಂ Okay
ಇದು ನ್ಯಾಚುರಲ್ ಕ್ಲಾಡಿಂಗ್ ಯೂಸ್ ಮಾಡಿದ್ದೀವಿ. ಇದಕ್ಕೆ ಬ್ರ್ಯಾಂಡ್ ಅಂತ ಪರ್ಟಿಕ್ಯುಲರ್ ಬರಲ್ಲ, Natural cladding ಅಂತ ಇದು ಮಾಡಿದ್ದೀವಿ ಅಷ್ಟೇ.
okay. Natural cladding, but ಇದ್ರಲ್ಲಿ ಡಿಸೈನ್ಸು ಅದೆಲ್ಲ ಸಿಗುತ್ತೆ.
ಹೌದು, ಸಿಗುತ್ತೆ, ಸೆಲೆಕ್ಷನ್ಸ್ ಇರುತ್ತೆ, ಕ್ಲೈಂಟ್ ಡಿಪೆಂಡ್, ಅವ್ರು ಯಾವ್ದಿದೆ ಅವ್ರು ಡಿಪೆಂಡ್ ಅದ್ರ ತಕ್ಕಂಗೆ ಅವ್ರು ಮಾಡ್ಕೋಬೋದು.
ಓಕೆ, ಸೂಪರ್ ಸರ್. ಮತ್ತು ಪೇಂಟು, ಸಿಮೆಂಟ್ಸು ಅದೆಲ್ಲ ಯಾವುದು ಯೂಸ್ ಮಾಡಿ?
ಸರ್ ಸಿಮೆಂಟ್ ಎಲ್ಲ ಕಂಪ್ಲೀಟಾಗಿ ಅಲ್ಟ್ರಾಟೆಕ್ಕು, ಸ್ಟೀಲ್ ಬಂದು JSW use ಮಾಡಿ.
ಹ್ಞೂ,
ಈ ಪ್ಯಾಕೇಜು JSW ಬರುತ್ತೆ, ಕಂಪ್ಲೀಟ್ JSW use ಮಾಡಿದ್ದೀವಿ.
ಓಕೆ, JSW ಬರುತ್ತೆ.
ನೆಕ್ಸ್ಟ್ ಪೇಂಟ್ ಬರೋದು ನಿಮಗೆ ಕಂಪ್ಲೀಟಾಗಿ ಏಷ್ಯನಲ್ಲಿ ನಿಮಗೆ ರಾಯಲ್ ಪೇಂಟ್ ಯೂಸ್ ಮಾಡೋದು.
ಹ್ಞೂ ಹ್ಞೂ ರಾಯಲ್ ಪೇಂಟ್ ಬರುತ್ತೆ.
ಹೌದು, ಫಿನೋಲೆಕ್ಸ್ ನಮ್ಮದು ಸ್ಟ್ಯಾಂಡರ್ಡ್ ಇದೆ.
ವಯರ್ಸ್ ಎಲ್ಲ ಯಾವುದು ಸರ್? ಫಿನೋಲೆಕ್ಸ್. Okay.
Wires complete package, lower package, if it is higher package Finolex, V Guard ಎರಡೇ ಯೂಸ್ ಮಾಡೋದು.
ಹಾಂ ಹಾಂ Okay, ಸೂಪರ್.
ಸ್ವಿಚಸ್ ಎಲ್ಲ ಬಂದು ಲೆಗ್ರ್ಯಾಂಡ್ ಯೂಸ್ ಮಾಡ್ತೀವಿ.
ಓಕೆ ಸರ್, ಇವಾಗೆಲ್ಲ ಏನಂದರೆ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಚಾರ್ಜಿಂಗ್ ಸಾಕೆಟ್ಸು ಮತ್ತು ವಾಷಿಂಗ್ ಪಾಯಿಂಟ್ಸ್ ಎಲ್ಲ ಕೇಳ್ತಾರೆ. ಸೊ ಅದು ಪ್ರಕಾರ ನೀವು ಮಾಡಿದ್ದೀರಾ ಅಂತ ಸರ್?
ಖಂಡಿತ ಮಾಡಿದ್ದೀವಿ ಸರ್. ಇದು ಬ್ಯಾಕ್ ಸೈಡ್ ಸ್ಪೇಸ್ ಇದೆ, ಇದ್ರ ಬ್ಯಾಕ್ ಸೈಡ್ ಆಪ್ಷನ್ ಕೊಟ್ಟಿದ್ದೀವಿ.
ಹಾಂ ಹಾಂ ಓಕೆ ಓಕೆ, ಆ ಕಡೆ ಬರುತ್ತೆ.
ಅಲ್ಲಿ ಜಾಗ ಇದೆ, ಜಾಗ ಗಲೀಜಿದೆ ನೋಡೋಕ್ಕಾಗಲ್ಲ.
ಸೂಪರ್. ನೆಕ್ಸ್ಟು ಅಲ್ಲಿ ವಾಷಿಂಗ್ ಏರಿಯಾ ಕೂಡ ಇದೆ, ಅಲ್ಲಿ ಸೇಫ್ಟಿ ಗ್ರಿಲ್ಸ್ ಎಲ್ಲ ಪ್ರೊವೈಡ್ ಮಾಡಿ, ಅದು ಪ್ಯಾಕೇಜಲ್ಲೇ ಬರುತ್ತೆ.
ಹೌದು, ವಾಷಿಂಗ್ ಏರಿಯಾ ಕೊಟ್ಟಿದ್ದೀವಿ. ಹೌದು, ಸೇಫ್ಟಿಗಳು ಪ್ಯಾಕೇಜಲ್ಲೇ ಇದೆ ನಮ್ಮದು, ಪ್ಯಾಕೇಜಲ್ಲೇ ಇದೆ.
ಓಕೆ, ಸೊ ಮೇಲ್ಗಡೆ ಕೂಡ ಹೋಗೋಣ. ಇದು G+ ಎಷ್ಟು ಬರುತ್ತೆ?
G+3 ಬರುತ್ತೆ ಸರ್ ಇದು.
G+3 ಬರುತ್ತೆ.
ಹೌದು,
ಸೊ ಇದು ಕೂಡ ನೋಡ್ಬೋದು, ತುಂಬಾ ಒಂದು ದೊಡ್ಡ ಸ್ಪೇಸ್ ಇದೆ. ಇಲ್ಲಿ ಕೂಡ ಏನಾದ್ರು ಐಟಮ್ಸ್ ಎಲ್ಲ ತೊಗೊಂಡೋಗ್ಬೇಕಂದ್ರೆ.
ಇದು 4 ಫೀಟ್ ಇದೆ ಬಿಡುತ್ತು.
ಹಾಂ ಹಾಂ ಓಕೆ, 4 ಫೀಟ್ ಬರುತ್ತೆ.
ಸ್ಟೇರ್ ಕೇಸ್ ಏನು ನೋಡ್ತಾ ಇದ್ದೀರಾ, 4 ಫೀಟ್ ಬರುತ್ತೆ ಬಿಡುತ್ತು. ಹೌದು, ಇಲ್ಲಿ ನೋಡಿ ಪೈಪ್ ಹೋಗಿದೆ ಇಲ್ಲಿ, ಪೈಪ್ ಅದೇ ಪೈಪ್ ಅದು ಇಲ್ಲಿ ಪೈಪ್ ಕಾಣ್ತಿತ್ತು, ತುಂಬ ಆಡ ಕಾಣಪ್ಪ.
ಓಕೆ, ಇದು ಏನಕ್ಕೆ ಸರ್ ಈ ಥರ ಅಂದರೆ ಕವರ್ ಮಾಡಿದ್ದೀರಾ? ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಇದಕ್ಕೋಸ್ಕರ ಏನು ಮಾಡಿದ್ದೀವಿ, ಇಲ್ಲಿ HPLನ ಯೂಸ್ ಮಾಡಿ ಕಂಪ್ಲೀಟ್ ಕವರ್ ಮಾಡಿದ್ವಿ. ಯಾರಿಗೂ ಇದನ್ನ ಈಸಿಯಾಗಿ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಇವಾಗ ನೋಡಿದಾಗ.
ಡಿಸೈನ್ ಥರ ಒಂದು ಕೊಟ್ಟಿದ್ದೀವಿ. ಓಕೆ, ಸೊ ಇದು ರೈಲಿಂಗ್ಸು ಮತ್ತು ಟಫ್ ಆ್ಯಂಡ್ ಗ್ಲಾಸ್ ಎಲ್ಲ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ.
ಹೌದು ಸರ್, ಗ್ಲಾಸ್ ಕಂಪ್ಲೀಟ್ 1 mm ಯೂಸ್ ಮಾಡಿದ್ದೀವಿ.
ಓಕೆ,
ಇದು ಬಂದು ನಿಮಗೆ SS top ಬರುತ್ತೆ, stick out with stick out.
ಹಾಂ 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 Super sir. ಇಲ್ಲಿ ಟೈಲ್ಸ್ ಬರುತ್ತಾ ಅಥವಾ ಇದೆಲ್ಲ ಏನು ಸರ್?
ಸೊ ಇವೆಲ್ಲ ಟೈಲ್ಸ್ ಇದೆ, ಇದು ಟೈಲ್ಸ್ ಇದೆ. ವಿಂಡೋಗೆ ಫ್ರೇಮ್ ಕೊಟ್ಟಿದ್ದೀವಿ, ಗ್ರಾನೈಟಲ್ಲಿ ಫ್ರೇಮ್ ಕೊಟ್ಟಿದ್ದೀವಿ.
ಓಕೆ.
ಯೂಶುವಲ್ ಆಗೆಲ್ಲ ವಿಂಡೋಸ್ ನಾವೇನು ಮಾಡ್ತೀವಿ ಅಂದರೆ ಆನ್ ಸೈಟಲ್ಲಿ ನಾವು ಡಿಸೈಡ್ ಮಾಡ್ಕೊತೀವಿ.
ಹ್ಞೂ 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 ಹಾಂ ಹಾಂ ಓಕೆ, ಅದು ಡಿಪೆಂಡ್ಸ್ ಆನ್ ಸ್ಪೇಸ್ ಬರುತ್ತೆ.
ಲೈಕ್ if ಇಡೀ ಲೈಕ್ ಅದು ಹೆಂಗೆ ಅಂದರೆ ನಿಮಗೆ ದೊಡ್ಡದು ಬೇಕಾ ಚಿಕ್ಕದು ಬೇಕಾ ಅನ್ನೋದು ಕ್ಲೈಂಟ್ ಡಿಸಿಷನ್ ಬರಲ್ಲ. ವಿಂಡೋ ಯೂಶುವಲಾಗಿ ನಮ್ಮದೇ ಬರುತ್ತೆ, ಸ್ಪೇಸ್ ಮೇಲೆ ಬರುತ್ತೆ.
ಓಕೆ, ಹಾಂ ಹ್ಞೂ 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 ಹ್ಞೂ
ಏನಕ್ಕೆ ನಾವು ಯೂಶುವಲಾಗಿ ನಾವು ಹೋಗೋದೇ ಕಂಪ್ಲೀಟಾಗಿ ಬೀಮ್ ಬಾಟಮ್ ಲೆವೆಲ್ಗೆ ಹೋಗ್ತೀವಿ ವಿಂಡೋಸ್ ಎಲ್ಲ. ಅದು ನಾವು ಲಿಂಟಲ್ ಅಂತ ಏನು ಯೂಸ್ ಮಾಡ್ತೀವಿ, ಲಿಂಟಲ್ನ ಯೂಸ್ ಮಾಡಿದ್ರೆ ಏನಾಗುತ್ತೆ ಆಗುತ್ತೆ.
ಓಕೆ.
7 ಫೀಟ್ ಇಲ್ಲ 8 ಫೀಟ್ ನಾರ್ಮಲಾಗಿ ನಾವು ಇದು ಮಾಡಬೇಕು.
ಹ್ಞೂ ಹ್ಞೂ
ಅದ್ರ ಮೇಲೆ ಮಾಡ್ತೀವಿ ಅಂದಾಗ ಏನಾಗುತ್ತೆ, ಲಿಂಟಲ್ನ ಅವಾಯ್ಡ್ ಮಾಡಲೇಬೇಕಾಗುತ್ತೆ.
ಹ್ಞೂ ಓಕೆ.
ನಾವು ನೀವು ಯಾವುದೇ ಪ್ಯಾಕೇಜ್ ನೀವು ಒಳಗಡೆ ಅಲ್ಲೇ ನೋಡಿ, ಮನೆ ಒಳಗಡೆಗೆ ಕಂಪ್ಲೀಟ್ ಬೀಮ್ ಬಾಟಮ್ ಲೆವೆಲ್ಗೆ ನಾವು.
ಹ್ಞೂ ಹ್ಞೂ ಸೊ ಲಾಸ್ಟ್ ಪ್ರಾಜೆಕ್ಟ್ಸಲ್ಲಿ ಕೂಡ ಅದೇ ಸಿಮಿಲಾರಿಟೀಸ್ ಕೂಡ ಇದೆ.
ಹೌದು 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 ಹೌದು.
ಮತ್ತು ಇಲ್ಲಿ ಕೂಡ ಒಂದು ಬೀಡಿಂಗ್ ಟೈಪ್ ಪ್ರೊವೈಡ್ ಮಾಡಿದ್ದೀರಾ. ಓಕೆ, ಇದೆಲ್ಲ ಎಷ್ಟು?
ಅದು ಆ್ಯಕ್ಚುಲಿ ಬೀಮ್ ಬಂದಿತ್ತು, ಬೀಮ್ನ ಕವರ್ ಮಾಡೋದಕ್ಕೆ ಇದು ಮಾಡಿದ್ದೀವಿ ಅಷ್ಟೇ.
ಹಾಂ, ಇದು ಎಷ್ಟು ಥಿಕ್ನೆಸ್ ಬರುತ್ತೆ?
ಸೊ 40 mm ಇದೆ ಸರ್ ಅದು.
40 mm ಬರುತ್ತೆ. Okay, so entrance door usually ಒಂಥರ ಎಲ್ಲರೂ ಡಿಫ್ರೆಂಟಾಗಿ ಕೇಳ್ತಾರೆ. ಇದು ಯಾವ ಥರ ಪ್ಲ್ಯಾನಿಂಗ್ ಮಾಡಿದ್ದೀರಾ?
ಸೊ ಇದು ಕಂಪ್ಲೀಟ್ಲಿ ಓನರ್ ಕಾನ್ಸೆಪ್ಟ್, ಇದು ನಮ್ಮದೇನಿಲ್ಲ.
ಹ್ಞೂ ಹ್ಞೂ
ಓನರ್ ಡಿಸೈನ್ ಕೊಟ್ಟರು ಆ ಡಿಸೈನ್ ಎಕ್ಸಿಕ್ಯೂಟ್ ಮಾಡಿದ್ದೀವಿ.
ಓಕೆ, ಎಷ್ಟು ಹೈಟು ಬರುತ್ತೆ ಸರ್ ಇದು?
ಸೊ ಇದು 8 ಫೀಟ್ ಇದೆ, ವಿಡ್ತ್ ಬೈ 4 ಫೀಟ್ ಇದೆ.
4 ಫೀಟ್ ಬರುತ್ತೆ.
4 ಫೀಟ್ ಬರುತ್ತೆ.
ಯಾವ ವುಡ್ ಯೂಸ್ ಮಾಡ್ತೀರಾ ಇಲ್ಲಿ?
ಕಂಪ್ಲೀಟ್ ಟೀಕ್ ವುಡ್ ಸರ್. ನಾವು ಏನು ಬಿಲ್ಡಿಂಗಲ್ಲಿ ನೋಡ್ತಾ ಇದ್ರೆ ಕಂಪ್ಲೀಟ್ ಎಲ್ಲ teak wood, Burma teak wood ಬರುತ್ತೆ.
ಕಂಪ್ಲೀಟ್ ಟೀಕ್ ವುಡ್. ಹಾಂ ಹಾಂ ಓಕೆ.
ಎಲ್ಲ ಬರ್ಮಾ ಟೀಕ್ ವುಡ್ ಯೂಸ್ ಮಾಡಿರೋದು.
ಹಾಂ, ಓಕೆ. ಸೊ ಮೇಲ್ಗಡೆ ಸರ್ ಇದೆಲ್ಲ?
Sir PVC sir, PVC rafters use ಮಾಡಿದ್ದೀವಿ.
Okay, so PVC rafters ಬರುತ್ತೆ. ಓಕೆ, ಸೊ ಮನೆ ಒಳಗೆ ಹೋಗಿದ ತಕ್ಷಣವೇ ಸೂಪರ್ ಆಗಿದೆ ಒಂಥರ. ಎಲ್ಲ ಲೈಟಿಂಗ್ಸು ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿ ಮಾಡಿರಾ. ಅಂದರೆ ಲೈಕ್ ತುಂಬ ದೊಡ್ಡದಾಗಿ ಕಾಣಿಸ್ತಿದೆಯಲ್ಲ ಸರ್, 30-40 ಅನ್ನಿಸ್ತಿಲ್ಲ, ಒಳಗೆ ಬಂದರೆ ತುಂಬ ದೊಡ್ಡದಾಗಿದೆ.
ಹೌದು ಸರ್. ಇದು ಹಾಲ್ ಬಂದ್ಬಿಟ್ಟು ಕಂಪ್ಲೀಟ್ ಫ್ಲೋರಿಂಗ್ ಏನು ನೋಡಿದ್ರೆ ಕಂಪ್ಲೀಟ್ ಇಟಾಲಿಯನ್ ಮಾರ್ಬಲ್ ಯೂಸ್ ಮಾಡಿರೋದು ಫ್ಲೋರಿಂಗಲ್ಲಿ.
ಹಾಂ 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 ಓಕೆ.
ಈ ಹಾಲ್ ಡೈಮೆನ್ಷನ್ ಬಂದು ಅರೌಂಡ್ ನಿಮಗೆ ಒಂದು 16 ಬೈ 130 ಫೀಟ್ ಬರುತ್ತೆ ವಿಡ್ತ್ ಬೈ, ಹಾಂ 16 ಬೈ 25 ಬರುತ್ತೆ, 25 ಬರುತ್ತೆ.
ಹಾಂ, 16 by 30 feet ಬರುತ್ತೆ, 25 ಬರುತ್ತೆ. ಆ್ಯಂಡ್ ಸೀಲಿಂಗ್ ಕೂಡ ತುಂಬಾ ಹೈಟ್ ಇದೆಯಲ್ಲ.
ಡಬಲ್ ಹೈಟ್ ಮಾಡಿದ್ದೀವಿ.
ಓಕೆ ಓಕೆ, ವಿಂಡೋಸ್ ಕೂಡ ಇದೆ, ಅಲ್ಲಿ ಕೂಡ ಒಂದು ವಿಂಡೋ ಪ್ರೊವೈಡ್ ಮಾಡಿರೋ ಲೈಟಿಂಗ್ ಪರ್ಪಸ್ಗೆ. ಸೂಪರ್. ಸೊ ನೆಕ್ಸ್ಟ್ ಬಂದರೆ ಇಲ್ಲಿ ಪಾರ್ಟಿಷನ್ ಕೊಟ್ಟಿದ್ದೀರಲ್ಲ?
ಇಲ್ಲಿ ಪಾರ್ಟಿಷನ್, ಇದು ಪೂಜಾ ರೂಮ್ ಇದೆ. ಆಸ್ ಪರ್ ವಾಸ್ತು ನೋಡ್ತಾರೆ ಅಂದ್ರೆ ಯೂಶುವಲ್ ಕ್ಲೈಂಟ್ ವಾಸ್ತು ಕಂಪ್ಲೀಟಾಗಿ ವಾಸ್ತು ನೋಡಿದ್ದಾರೆ.
ಹಾಂ ಹಾಂ ಓಕೆ. ಹಾಂ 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 ಹಾಂ
ದೇವಮೂಲೆಯಲ್ಲಿ ಪೂಜಾ ರೂಮ್ ಬರಬೇಕು ಅನ್ನೋ ಕಾರಣಕ್ಕೆ ಕಂಪ್ಲೀಟ್ ದೇವಮೂಲೆಯಲ್ಲಿ ಪೂಜಾ ರೂಮ್ ಅವ್ರು ಮಾಡಿ ಇದಕ್ಕೂ ನಾವು ಸ್ಕೈಲೈಟ್ ಕೊಟ್ಟಿದ್ದೀವಿ, ಡಬಲ್ ಹೈಟ್ ಕೊಟ್ಟಿದ್ದೀವಿ ಪೂಜಾ ರೂಮು.
ಓಕೆ ಓಕೆ, ಇಲ್ಲೂ ಸ್ಕೈಲೈಟ್ ಬರುತ್ತೆ.
ಹೌದು
ಸೊ ಎಲ್ಲೋ ಬೆಳಕು ಎಲ್ಲ ಕಡೆನೂ ಇದೆ ಆಲ್ಮೋಸ್ಟು, ವೆಂಟಿಲೇಷನ್ ಏನು ಪ್ರಾಬ್ಲಮ್ ಇಲ್ಲ.
ಹೌದು
ಮತ್ತು ಇದಕ್ಕೆ ಕೂಡ ಸೂಪರಾಗಿ ಒಂದು ಡಿಸೈನ್ ಕೊಟ್ಟಿದ್ದೀರಾ, ಅಂದರೆ ಸ್ಟೋರೇಜ್ಗೆ ಶೋಕೇಸ್ ಥರ ಇದು ಮಾಡೋಕ್ಕೆ ಅಲ್ಲೂ ಕೂಡ ಇದೆ.
ಹೌದು
ಸೊ ಕಿಚನ್ ಎಲ್ಲ ಫುಲ್ ಮಾಡರ್ನ್ ಥೀಮ್ ಕಾನ್ಸೆಪ್ಟ್ ಬರುತ್ತಲ್ಲ ಸರ್?
ಹೌದು ಹೌದು ಸರ್.
ಹಾಂ,
ಅಂದರೆ ಇದು ಸೆಮಿ ಮಾಡ್ರನ್, ಕಂಪ್ಲೀಟ್ಲಿ ಮಾಡ್ರನ್ ಅಲ್ಲ, ಇದು ಸೆಮಿ ಮಾಡ್ರನ್ ಇದೆ.
okay, semi modern.
ಇದಕ್ಕೇನು ಇನ್ಪುಟ್ ಬೇಕು, ಇನ್ಪುಟ್ ವಿಕರ್ ಬ್ಯಾಸ್ಕೆಟ್ ಇವೆಲ್ಲ ನಿಮ್ಗೆ ನಾರ್ಮಲಾಗಿ ಬಂದೇ ಬರುತ್ತೆ.
Wicker baskets normal ಅದೆಲ್ಲ ಬರುತ್ತೆ,
Wicker basket, bottle pull out, tandem box ಇವೆಲ್ಲ ಇನ್ಕ್ಲೂಡ್ ಆಗೇ ಆಗುತ್ತೆ.
ಅದೆಲ್ಲ ಬರುತ್ತೆ. ಸೊ ಇದೆಲ್ಲ ಹೈಡ್ರೋಲಿಕ್ ಇದೆ ಅಲ್ಲ, ನಾರ್ಮಲಿ ಬರುತ್ತೆ.
ಹೌದು, ಇಲ್ಲ ಪ್ರೊಫೈಲ್ ಡೋರ್ಸ್ ಯೂಸ್ ಮಾಡಿ ಸಾಫ್ಟ್ ಕ್ಲೋಸರ್ ಯೂಸ್ ಮಾಡಿದ್ದೀವಿ ಎಲ್ಲದಕ್ಕೂ ಕಂಪ್ಲೀಟಾಗಿ.
ಪ್ರೊಫೈಲ್ ಸಾಫ್ಟ್ ಕ್ಲೋಸಸ್ ಬರುತ್ತೆ. ಸೂಪರ್. ಈ ಕಡೆ ಕೂಡ ಒಂದು ತುಂಬಾ ಆ ಕಡೆನೂ ನೋಡ್ಕೊಬೋದು, ಅಥವಾ ಇಲ್ಲಿ ಕೂಡ ಏನಾದ್ರು ಇಟ್ಕೊಬೋದು ಆ ಥರ.
ಹೌದು ಹೌದು.
ಮತ್ತು ಅಲ್ಲಿ ಏನಕ್ಕೆ ಸರ್ ಒಂದು ವಿಂಡೋ?
ಇದು ಆ್ಯಕ್ಚುಲಿ ಇದು ಓನರ್ ರಿಕ್ವೈರ್ಮೆಂಟ್.
ಹಾಂ,
ಆ್ಯಕ್ಚುಲಿ ಗ್ರಿಲ್ ಬರುತ್ತೆ, ನಮ್ಮ ಗ್ರಿಲ್ ಪ್ಲೇಸ್ಮೆಂಟ್ ಮಾಡಬೇಕಿನ್ನ ಮಾಡಿಲ್ಲ.
ಓಕೆ. ಹಾಂ ಹಾಂ
ಇದನ್ನ ಡಬಲ್ ಶಟರ್ ಬರುತ್ತೆ. ಹೆಂಗೆ ಅಂದರೆ ಆಕ್ಸಿಸ್ ನಿಮ್ಗೆ ಹೆಂಗೆ ಅಂದರೆ ಇನ್ ಕೇಸ್ ಆಫ್ ಎನಿ ನಿಮಗೆ ವೆಸಲ್ಸ್ ನಾವು ಅಂದರೆ ಈ ಫಂಕ್ಷನ್ ಟೈಮಲ್ಲಿ ವೆಸಲ್ಸ್ನ ತೊಳಿಬೇಕಂದಾಗ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಏನು ಮಾಡಿದ್ದೀವಿ, ಇಲ್ಲೊಂದು ಗ್ರಿಲ್ ಕೊಡ್ತೀವಿ.
ಹಾಂ ಹಾಂ ಹ್ಞೂ ಓಕೆ. ಹಾಂ ಹಾಂ ಓಕೆ.
ಓಪನಿಂಗ್ ಎರಡು ಓಪನಬಲ್ ಇರುತ್ತೆ ಶಟರ್ಸು.
ಹಾಂ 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 ಹಾಂ
ಅಂದರೆ ನಿಮ್ಗೆ ಅಪ್ಪಿತಪ್ಪಿ ವೆಸಲ್ಸನ್ನು ವಾಶ್ ಮಾಡಿ ಈಸಿ ಆಕ್ಸೆಸ್ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಅಷ್ಟೇ. ಆಗಲಿ ಬ್ಯಾಕ್ ಸೈಡ್ ಎಂಟ್ರಿ ಆ ಕಡೆ ಇರೋದ್ರಿಂದ ಈ ಜಾಗ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ ಓನರ್
ಹ್ಞೂ ಹ್ಞೂ ಓಕೆ, ಇದು ಮಾಡಿರೋದು. ಓಕೆ, ಮತ್ತು ಇದು ಫಿಟ್ಟಿಂಗ್ಸ್ ಎಲ್ಲ ಸರ್ ಜಾಗ್ವಾರ್ ಬರುತ್ತಾ?
ಪ್ರಕಾರ ಮಾಡಿದ್ದೀವಿ. ಕಂಪ್ಲೀಟ್ ಬಿಲ್ಡಿಂಗಲ್ಲಿ ಏನು ನೋಡ್ತಾ ಎಲ್ಲ ಜಾಗ ಫಿಟ್ಟಿಂಗ್ಸ್ ಇರುತ್ತೆ ಸರ್.
ಎಲ್ಲ ಜಾಗ್ವಾರೇ ಬರುತ್ತೆ. ಕ್ವಾಡ್ಸು ಮತ್ತು ಇದು ಥಿಕ್ನೆಸ್?
ಹೌದು, ಕ್ವಾಡ್ಸ್. ಇದು ಬಂದ್ಬಿಟ್ಟು ನಿಮಗೆ 20 mm ಬರುತ್ತೆ ಸ್ಟೋನು.
ಹಾಂ ಹಾಂ
ಬಟ್ ಇದಕ್ಕೇನು ಮಾಡಿದ್ದೀವಿ, ಒಂದು ಅನದರ್ 20 mm ಯೂಸ್ ಮಾಡಿ 40 mm ನಾವು ಇದು ಮಾಡಿದ್ವಿ.
ಓಕೆ. ಆ ಕಡೆ ಯುಟಿಲಿಟಿ ಸ್ಪೇಸ್ ಬರುತ್ತಾ?
ಅದು ಯುಟಿಲಿಟಿ ಸ್ಪೇಸ್ ಇದೆ ಸರ್ ಆ ಕಡೆ.
ಇದು ಟೀ ಕೂಡ ಸರ್ ಅಥವಾ ವಿನಿಯರ್ಸ್ ಡೋರ್ ಬರುತ್ತೆ?
ಸರ್ ಇದು ವಿನಿಯರ್ ಡೋರ್ ಸರ್, ಇದು ವಿನಿಯರ್.
ಬಟ್ ಲುಕ್ಕು ಅದು ಪಾಲಿಶಿಂಗ್ ಎಲ್ಲ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು,
ಓಕೆ, ಈ ಕಡೆ ಬಂದ್ಬಿಟ್ಟು ಒಂದು ಯುಟಿಲಿಟಿ ಸ್ಪೇಸ್ ಇದೆ, ಸೇಫ್ಟಿ ಗ್ರಿಲ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದೀರಾ.
ಅದೇ ತೋರ್ಸಕ್ಕೆ ಹೋಗ್ಬಿಡಿ.
ಸೊ ಯೂಶಲಿ ಹಾಲಿಗೆ ಬಂದರೆ ಒಂದು TV units ನೋಡ್ತಾರೆ, ಮತ್ತು ಮೇಲ್ಗಡೆ POP ಎಲ್ಲ ನೋಡ್ತಾರೆ. ಇಲ್ಲಿ ಯಾವ ಥರ ಒಂದು ಪ್ಲ್ಯಾನ್ ಮಾಡಿರೋದು ಸರ್ TV cabinets ಅಲ್ಲಿ?
ಸರ್, TV unit ಕಂಪ್ಲೀಟಾಗಿ ನಿಮಗೆ ಇದು ರಾಫ್ಟರ್ಸ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ
ಅದು ಬಿಟ್ಟರೆ ನಿಮಗೆ ಪ್ರೊಫೈಲ್ ಲೈಟ್ಸ್ ಯೂಸ್ ಮಾಡಿದ್ದೀವಿ. ನೆಕ್ಸ್ಟ್ ಬರುತ್ತೆ ನಿಮಗೆ ಫಾಲ್ ಸೀಲಿಂಗ್ ಯೂಸ್ ಮಾಡಿದ್ದೀವಿ. ಜೊತೆಗೆ ಆಟೋಂಬಾಗ್ದು ಫ್ಯಾನ್ ಯೂಸ್ ಮಾಡಿದ್ದೀವಿ.
ಓಕೆ.
ಕಂಪ್ಲೀಟ್ಲಿ ಏನು ಫ್ಯಾನ್ಸ್ ನೋಡ್ತಾ ಇದ್ದೀರಾ, ಎಲ್ಲ ಇನ್ಸ್ಟಾಲೇಷನ್ ಕಂಪ್ನಿ ಸೈಡ್ ಕಡೆಯಿಂದನೇ ಆಗಿರೋದು.
ಹಾಂ ಹಾಂ ಎಲ್ಲ ಸ್ಮಾರ್ಟ್.
ಎಲ್ಲ ಸ್ಮಾರ್ಟ್ ಫ್ಯಾನ್ಸ್ ಇದೆ, ಅಂದರೆ ಎಲ್ಲ ರಿಮೋಟ್ ಕಂಟ್ರೋಲ್ ಬರುತ್ತೆ.
ಓಕೆ ಸರ್, ಸೊ ನಿಮ್ಮದು ಇವಾಗ ಮಾಡಿದ್ದೀರಾ, ಇದರಲ್ಲಿ ಲೈಕ್ ವಾರಂಟೀಸ್ ಏನಾದ್ರು ಇನ್ಕ್ಲೂಡ್ ಆಗಿರುತ್ತಾ ನಿಮ್ಮ ಪ್ಯಾಕೇಜಲ್ಲಿ?
ಸೊ ವಾರಂಟಿ ಅಂದರೆ ಆ್ಯಸ್ ಪರ್ ಕಂಪ್ನಿ ಕಡೆಯಿಂದ ಏನು ಕೊಡ್ತಾರೆ, ಆ ವಾರಂಟಿನ ಆ್ಯಸ್ ಪರ್ ನಾವು ಫಾಲೋ ಅಪ್ ಮಾಡ್ತೀವಿ. ಆ ವಾರಂಟಿ ಕಾರ್ಡ್ಸಲ್ಲಿ ಕಂಪ್ಲೀಟಾಗಿ ಒಂದು ಫೈಲ್ ಅಂತ ಇರುತ್ತೆ.
ಹಾಂ ಹಾಂ ಓಕೆ.
ಎಂಡ್ ಆಫ್ the day project ಮಾಡಿದ್ರೆ ಫೈಲ್ನ ಕ್ಲೈಂಟ್ಸ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಅದ್ರಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ?
if in case ಅಪ್ಪಿತಪ್ಪಿ ನಿಮ್ಗೆ ವಾರಂಟಿ ಸಣ್ಣ ಸಣ್ಣ ಪುಟ್ಟ ಐಟಮ್ಗಳೇನಾದ್ರು ಸ್ವಲ್ಪ ಹೋದಾಗ ಏನಾಗುತ್ತೆ, ಅದನ್ನ ವಾರಂಟಿ ಕ್ಲೈಮ್ ನಮ್ಮ ಥ್ರೂ ಬೇಕಾದ್ರೆ ಮಾಡ್ಬೋದು, ಇಲ್ಲ ವೆಂಡರ್ ಯಾರು ವೆಂಡರ್ ನಂಬರು ಅದರಲ್ಲಿರುತ್ತೆ, vendor through ಬೇಕಾದ್ರೆ ಮಾಡ್ಕೋಬೋದು.
ಹ್ಞೂ ಹ್ಞೂ okay okay ಓಕೆ ಸರ್. ಸೊ ಇಲ್ಲಿ ಆ ಕಡೆ ಕೂಡ ಒಂದು ಸ್ಪೇಸ್ ಇದೆ ಆ್ಯಕ್ಚುಲಿ. ಇಲ್ಲಿ ಏನು ಇದೆ ಸರ್?
ಸೊ ಇದು ಆ್ಯಕ್ಚುಲಿ ಬಾಲ್ಕನಿ ಇದೆ, ಒಂದು ಟಾಯ್ಲೆಟ್ ಇದೆ, ಒಂದು ಕಾಮನ್ ಟಾಯ್ಲೆಟ್ ಬರುತ್ತೆ ಇಲ್ಲಿ.
ಹಾಂ ಹಾಂ ಓಕೆ, ಕಾಮನ್ ಟಾಯ್ಲೆಟ್ ಬರುತ್ತೆ.
ಕಾಮನ್ ಟಾಯ್ಲೆಟ್ ಬರುತ್ತೆ.
ಸೊ ಇದು ಮೇಲ್ಗಡೆ ತನಕ ಟೈಲ್ಸ್ ಹಾಕಿದ್ದೀರಾ, Jaguar fittings.
ಹೌದೌದು, ಕಂಪ್ಲೀಟ್. ಹೌದು, Jaguar fittings.
Okay, so ಇಲ್ಲಿ ಒಂದು ಬಾಲ್ಕನಿ ಟೈಪ್ ಬರುತ್ತೆ, ನೋಡ್ತಿರ್ಬೋದು.
ಹೌದು,
ಓಕೆ, ಸೊ ಇಲ್ಲೊಂದು ರೂಮ್ ಇದೆಯಾ ಸರ್?
ಇದೊಂದು ರೂಮ್ ಬರುತ್ತೆ ಸರ್ ಇಲ್ಲಿ.
ಹಾಂ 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 ಇದು ಡೈಮೆನ್ಷನ್ ಎಷ್ಟಿರ್ಬೋದು ಸರ್?
ಸರ್, ರೂಮ್ ಬಂದು ನಿಮಗೆ 16 by 16 ಬರುತ್ತೆ.
16 by 16 ಬರುತ್ತೆ. ಇಲ್ಲಿ ಕೂಡ ವಿಂಡೋ ಆಕ್ಸೆಸ್ ಇದೆ, ತುಂಬಾ ಹೈಟ್ ಇದೆ.
16 ಬರುತ್ತೆ. ಹೌದು, ನಿಮ್ಗೆ ಹೇಳಿದ್ನಲ್ಲ ವಿಂಡೋ ಬೀಮ್ ಬಾಟಮ್ ಲೆವೆಲ್ ಅಂತ, ಇದೇ ವಿಂಡೋ ಹೇಳಿ ಕಂಪ್ಲೀಟ್ ಬೀಮ್ ಬಾಟಮ್ ಲೆವೆಲ್ಗೆ ವಿಂಡೋ ಅಲೈನ್ಮೆಂಟ್ ಮಾಡಿರೋದು.
ಹಾಂ ಹಾಂ ಓಕೆ ಓಕೆ. ಸೊ ಇಲ್ಲಿ ಕೂಡ ವಾರ್ಡ್ರೂಬ್ಸ್ ಎಲ್ಲ ಇದೆ, ಅದು ಕೂಡ ಡಿಫ್ರೆಂಟ್. ಯೂಶಲಿ ಎಲ್ಲ ಸ್ಲೈಡಿಂಗ್ ಕೊಡ್ತಾರೆ, ಬಟ್ ನೀವು ಡಿಫ್ರೆಂಟಾಗಿ ಇದು ಮಾಡಿ.
ಹೌದು, ಡೋರ್ ಟೈಪಿಂಗ್ ಮಾಡಿದ್ದೀವಿ.
ಸೊ ಇದೆಲ್ಲ ಅಟ್ಯಾಚ್ಡ್ ಇದೆಯಾ ಅಥವಾ ಮೂವಬಲ್ ಬರುತ್ತೆ?
ಇಲ್ಲ, ಮೂವಬಲ್ ಇದೆ ಸರ್, ಮೂವಬಲ್ ಮಾಡಿ.
ಇದು ಕೂಡ ಒಂಥರ ಗ್ರೇ ಮತ್ತು ಕ್ರೀಮ್ ಕಲರ್ ಮಿಕ್ಸ್ ಮಾಡಿ ಮಾಡಿರೋ ಟೀಕ್.
ಹೌದೌದು.
ಸೊ ಇವಾಗ ಮೇಲ್ಗಡೆ ಕೂಡ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದೀವಿ. ಅದಕ್ಕೆ ಮುಂಚೆ ಇಲ್ಲಿ ಯಾವ ಥರ ಸ್ಟೇರ್ ಕೇಸ್ ಪ್ಲಾನ್ ಮಾಡಿದ್ದೀರಾ ಸರ್?
ಸ್ಟೆಪ್ಸ್ಗೆ ಕಂಪ್ಲೀಟಾಗಿ ಥ್ರೆಡ್ ಏನಿದೆ, ಥ್ರೆಡ್ ಬಂದು ನಿಮಗೆ ಕಂಪ್ಲೀಟ್ ಮಾರ್ಬಲ್ ಕೊಟ್ಟಿದ್ದೀವಿ ಟಾಪು.
ಹ್ಞೂ ಹ್ಞೂ ಓಕೆ.
ರೈಸರ್ಸ್ಗೆ ಕಂಪ್ಲೀಟಾಗಿ ನಿಮಗೆ ಬ್ಲ್ಯಾಕ್ ಶೇಡ್ ಕೊಟ್ಟಿದ್ದೀವಿ ಕಾಂಟ್ರಾಸ್ಟ್ಗೋಸ್ಕರ.
ಹ್ಞೂ ಹ್ಞೂ
ನೆಕ್ಸ್ಟ್ ಬರೋದೇ ನಿಮಗೆ ಇದು ನೋಡ್ಬೋದು, ರೈಲಿಂಗ್ ಟಾಪ್ ನೋಡ್ಬೋದು.
ಓಕೆ, ಇದು ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ.
ಹೌದು, ಇದು ಕಂಪ್ಲೀಟಾಗಿ ನಿಮ್ಗೆ ಹೆಂಗಿದೆ, ಎಲ್ಲೂ ನಿಮಗೆ ವೆಲ್ಡಿಂಗ್ ಬರೋಲ್ಲ ಇದಕ್ಕೆ.
ಹಾಂ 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 ಓಕೆ.
ಕಂಪ್ಲೀಟ್ ಇಲ್ಲಿ ನಿಮಗೆಲ್ಲ ಇದು ಕಪ್ಲರ್ ಜಾಯಿಂಟ್ಸ್ ಬರುತ್ತೆ. ಇಲ್ಲ PVD ಮಾಡ್ತೀವಿ ಇದಕ್ಕೆ.
ಹಾಂ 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 ಓಕೆ ಓಕೆ ಓಕೆ.
ಅದು ಇದು PVD ಮೆಟಲ್ನ ಪಾಲಿಶಿಂಗ್ ಮಾಡಿ ಇದು ಮಾಡಿದ್ದೀವಿ.
ಹಾಂ ಹಾಂ ಇದು ಟಫ್ ಆ್ಯಂಡ್ ಗ್ಲಾಸ್ ಎಲ್ಲ ಯಾವ್ದು ಬರುತ್ತೆ sir brand?
Tough and glass tough and 12 mm ಬರುತ್ತೆ.
12 mm.
12 mm standard ಅದು.
Okay, ಸ್ಟ್ಯಾಂಡರ್ಡ್ ಬರುತ್ತೆ. ಮತ್ತು ಇಲ್ಲಿ ಕೂಡ ಇದು ಓಪನಬಲ್ ಅಥವಾ closed sir?
ಇಲ್ಲ, ಸೀಲ್ಡ್ ಇದೆ ಇದು.
Lighting purpose.
ನಿಮಗೆ ಲೈಟಿಂಗ್ಗೋಸ್ಕರ, ಲೈಟಿಂಗ್ ಪರ್ಪಸ್ಗೋಸ್ಕರ.
Okay, super. So ಇಲ್ಲಿ ಕೂಡ ಆಲ್ಮೋಸ್ಟ್ ಸ್ಪೇಸ್ ಇದೆ, ಏನಾದ್ರು ಐಟಮ್ಸ್ ಎಲ್ಲ ತೊಗೊಂಡು ಹೋಗ್ಬೇಕಂದ್ರೆ 3 ಫೀಟ್ ಬರುತ್ತೆ.
3 ಫೀಟ್ ಇದೆ. ಸ್ಟೇರ್ ಕೇಸ್ ಬಿಡುತ್ತೆ, 3 ಫೀಟ್ ಬರುತ್ತೆ.
ಓಕೆ, ಸೊ ಇಲ್ಲಿ ಎಷ್ಟು ಬೆಡ್ರೂಮ್ ಟೋಟಲ್ ಆಗಿ ಬರುತ್ತೆ ಈ ಫ್ಲೋರಲ್ಲಿ?
ಇಲ್ಲಿ ಎರಡು ರೂಮ್ ಬರುತ್ತೆ, ಪ್ಲಸ್ ಫ್ಯಾಮಿಲಿ ಲಾಂಜ್ ಒಂದು ಬರುತ್ತೆ.
2 ರೂಮ್ ಬರುತ್ತೆ. ಆ ಕಡೆ ಓಕೆ, ಆ ಕಡೆ ಯಾವುದು ಸರ್?
ಅದು ಎರಡು ಬಾಲ್ಕನಿ ಬರುತ್ತೆ.
ಹಾಂ ಹಾಂ
ಇದು ಬಂದು ಅವ್ರು ಸ್ಟೋರೇಜ್ಗೋಸ್ಕರ ಅದನ್ನ ಅಡಿಷನ್ ಆಗಿ ಇಟ್ಕೊಂಡಿದ್ದಾರೆ ಓನರ್ ಕ್ಲೈಂಟು.
ಹ್ಞೂ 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 ಎಲ್ಲೂ ಲೈಟೇ ಬೇಕಾಗಿಲ್ಲ, ಎಲ್ಲ ಕಡೆನೂ ಲೈಟ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಓಕೆ, ಸೊ ಈ ಕಡೆ ಕೂಡ ಒಂದು ಸೇಫ್ಟಿ ಗೇಟೆಲ್ಲ ಹಾಕಿ ಸ್ಟೋರೇಜ್ ಪರ್ಪಸ್ ಥರ. ಈ ಕಡೆ ಬಾಲ್ಕನಿ ಬರುತ್ತೆ ಇನ್ನೊಂದು.
ಬಾಲ್ಕನಿ ಬರ ಯುಟಿಲಿಟಿ ಏರಿಯಾ.
ಓಕೆ, ಈ ಥರ ಒಂದು ಬಾಲ್ಕನಿ ವಿತ್ ಸೇಫ್ಟಿ ಗ್ರಿಲ್ಸ್ ಎಲ್ಲ ಹಾಕಿದ್ದೀರಾ. ಓಕೆ, ಸೊ ಇಲ್ಲಿ 2 ರೂಮ್ ಬರುತ್ತೆ.
ಹೌದು, ಎರಡು ರೂಮ್ ಬರುತ್ತೆ.
ಆ ಕಡೆ ಒಂದು ರೂಮ್ ಇದೆ ಮತ್ತು ಈ ಕಡೆ ಒಂದು ರೂಮ್ ಇದೆ.
ಒಂದು ಬೇಬಿ ರೂಮ್ ಬರುತ್ತೆ, ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ.
ಹಾಂ ಹಾಂ ಸೊ ಇದೆಲ್ಲ ವಾಸ್ತು ಪ್ರಕಾರವಾಗಿ ಮಾಡಿರೋದು.
ಕಂಪ್ಲೀಟ್ ವಾಸ್ತು ಇದೆ.
ಇದು ಬೇಬಿ ರೂಮ್ ಬರುತ್ತಾ?
ಬೇಬಿ ರೂಮ್ ಬರುತ್ತೆ, ವಿತ್ ಅಟ್ಯಾಚ್ ಟಾಯ್ಲೆಟ್ ಬರುತ್ತೆ.
ಹಾಂ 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 ಓಕೆ, ಸೊ ಇಲ್ಲಿ ನೋಡ್ತಿರ್ಬೋದು ಟಾಯ್ಲೆಟ್ ಕೂಡ ಮೇಲ್ಗಡೆ ಟೈಲ್ಸ್ ಹಾಕಿದ್ದೀರಾ?
ರೂಫ್ ಹೈಟ್ ಮೈನ್ 12 ಫೀಟ್ ಇದೆ. ಅದು ಕಂಪ್ಲೀಟ್ ಆಗಿ ಏನು ನೋಡ್ತಾ ಇದ್ದೀರಾ, 12 ಫೀಟ್ ಇದೆ.
ಅದೇ ರೂಫ್ ಜಾಸ್ತಿ ಇದೆ, 12 ಫೀಟ್ ಜಾಗ್ವಾರ್ ಫಿಟ್ಟಿಂಗ್ಸ್.
ನೀವು ಫಿಟ್ಟಿಂಗ್ಸ್ ಏನು ಆಕ್ಸಸರೀಸ್ ಏನು ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಆಗಿಲ್ಲ ನಮ್ಮ ಅಂಡರಲ್ಲೇ ಕಂಪ್ಲೀಟ್ ಫಿಟ್ಟಿಂಗ್ ಆಗಿರೋದು.
ಹ್ಞೂ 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 ಓಕೆ.
ಇನ್ಕ್ಲೂಡಿಂಗ್ ಗೀಸರ್ ಕೂಡ. ಗೀಸರ್, ಸೋಲಾರ್ ಇವೆಲ್ಲ ಪ್ರತಿಯೊಂದು ಪ್ಯಾಕೇಜಲ್ಲಿ ಬರುತ್ತೆ, ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗುತ್ತೆ.
ಓ, ಅದು ನೀವೇ ಮಾಡಿಕೊಟ್ಟಿದ್ದೀರಿ, A to Z ನೀವೇ ಮಾಡಿಕೊಟ್ಬಿಟ್ಟಿದ್ದೀರಾ? ಇನ್ಕ್ಲೂಡ್ ಆಗಿರುತ್ತೆ. ಓಕೆ, ಯಾಕಂದರೆ ಎಷ್ಟೊಂದು ಜನ ಹೇಳ್ತಾರೆ ಗೀಸರ್ ಸೆಪ್ರೇಟು, ಫಿಟ್ಟಿಂಗ್ ಸೆಪ್ರೇಟು, ಅದು ಇದು ಅಂತ ಸರ್, ಅದಕ್ಕೆ.
ಇಲ್ಲ, ಖಂಡಿತ ಇಲ್ಲ. ನಮ್ಮ ಹತ್ರ ಆ ಥರದ್ದೇನಿಲ್ಲ ಸರ್, ಕಂಪ್ಲೀಟ್ ಆಗೆಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ಓಕೆ, ಕೆಳಗಡೆ ಆ್ಯಕ್ಚುಲಿ ನೋಡಿದಾಗ ಬೇರೆ ಥೀಮಲ್ಲಿತ್ತು, ಇದು ಬೇರೆ ಥೀಮ್ ಲ್ಯಾಮಿನೇಟ್ ಶೀಟ್ಸ್ ಯೂಸ್ ಮಾಡಿದ್ದೀರಾ.
ಹೌದು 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 ಹೌದು.
ಸೊ ಇದು ಕೂಡ ನೋಡ್ತಿರ್ಬೋದು. ಈ ಡೈಮೆನ್ಷನ್ ಬಟ್ ಸೇಮ್ ಬರುತ್ತಾ ರೂಮ್ದು?
ಇಲ್ಲ, ಇದು ದೊಡ್ಡದು ಬರುತ್ತೆ, ಇದು ದೊಡ್ಡದು ಬರುತ್ತೆ.
ಇದು ದೊಡ್ಡದು ಬರುತ್ತೆ. ಓಕೆ, ಸೊ ಇಲ್ಲಿ ಕೂಡ TV cabinet ಥರ ಒಂದು ಸ್ಟೋರೇಜ್ ಸ್ಪೇಸ್ ಇದೆ. ಮತ್ತು ವಿಂಡೋಸ್ ಸೇಮ್ ಇರಬೇಕಲ್ಲ ಸರ್?
ಹೌದು, ವಿಂಡೋ ಸೇಮ್ ಬರುತ್ತೆ ಸರ್.
ವಿಂಡೋಸ್ ಒಂದು ಸೇಮ್ ಇದೆ. ಮತ್ತು ಈ ಕಡೆ
ಇಲ್ಲೊಂದು ಬಾಲ್ಕನಿ, ಎಲ್ಲ ಮೂರು ಫ್ಲೋರ್ಗೂ ರೂಮ್ಗೆ ಅಟ್ಯಾಚ್ ಬಾಲ್ಕನಿ ಇದೆ.
ಓ ಅಟ್ಯಾಚ್ ಬಾಲ್ಕನಿ ಪ್ರೊವೈಡ್ ಮಾಡಿ. ಓ, ಇಲ್ಲಿ ಆರಾಮಾಗಿ ಕೂತ್ಕೊಬೋದು ಆ್ಯಕ್ಚುಲಿ. ಇದು ಡಿಫ್ರೆಂಟ್ ಇದೆಯಲ್ಲ ಸೊ ಫ್ಲೋರಿಂಗು?
ಹೌದು, ಇದು 15 ಬೈ 15 ಬರುತ್ತೆ.
ಇದು ಕೂಡ ಒಂಥರ
ಇದು ಕಜಾರಿಯಾನೆ, ಆ್ಯಂಟಿ ಸ್ಕಿಡ್ ಬರುತ್ತೆ.
ಇದು ಕಜಾರಿಯಾ ಬರುತ್ತೆ. ಹಾಂ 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 ಓಕೆ, ಮೇಲ್ಗಡೆ ಸೇಮ್ ಇದನ್ನು ಯೂಸ್ ಮಾಡಿದ್ದೀರಾ ಶೀಟ್ಸು ಮತ್ತು tough and glass.
ಹೌದು, Tough and glass ಇದೆ ಎಷ್ಟು
ಹ್ಞೂ ಹ್ಞೂ Okay, so usually ಇದು ಸ್ಟ್ಯಾಂಡರ್ಡ್ ಹೈಟ್ ಬರೋದಾ ಅಥವಾ?
ಸರ್? ಇದು ಹೈಟ್ ಸ್ಟ್ಯಾಂಡರ್ಡ್ ಯೂಶಲ್ ಆಗಿ 3.5 ಮಾಡ್ತೀವಿ.
ಹಾಂ ಓಕೆ.
ಇದನ್ನ ಬಾಟಮ್ ಸರ್ಫೇಸಲ್ಲಿ ನಿಮಗೆ ಒಂದು 1 ಫೀಟ್ ಅಷ್ಟು ನಾವು ಇದು ಮಾಡಿರೋದ್ರಿಂದ, ಅಂದರೆ ಸಿವಿಲ್ ವರ್ಕ್ ಮಾಡಿರೋದ್ರಿಂದ, ಸಾರಿ,
ಹಾಂ ಹ್ಞೂ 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 ಹಾಂ, ಬಾಟಮ್ ವರ್ಕ್.
ಬಾಟಮ್ ಸರ್ಫೇಸಲ್ಲಿ ಬ್ರಿಕ್ ವರ್ಕ್ ಮಾಡಿರೋದ್ರಿಂದ ಮೇಲ್ಗಡೆ ನಿಮ್ಗೆ ಅರೌಂಡ್ ಇದು 4 ಫೀಟ್ ಬರುತ್ತೆ ಹೈಟ್ ನಿಮಗೆ.
ಹ್ಞೂ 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 4 ಫೀಟ್ ಬರುತ್ತೆ.
ಹ್ಞೂ
Okay, super. So ಬ್ರಿಕ್ಕಲ್ಲಿ ಮಾಡೋದಕ್ಕೆ ನಮಗೆ ತುಂಬಾ ಅಡ್ವಾಂಟೇಜಸ್ ಇರುತ್ತಾ ಅಥವಾ like normal stones cooling effect ಇರುತ್ತೆ?
sir, cooling effect, ಮೇನಾಗಿ cooling effect, durability.
ಹಾಂ ಹಾಂ, Durability ಇರುತ್ತೆ. ಓಕೆ, ಇದು ಮಾಸ್ಟರ್ ಬೆಡ್ರೂಮಾ ಅಥವಾ?
ಹೌದು. ಅಲ್ಲ, ಇದು ಚಿಲ್ಡ್ರನ್ಸ್ ರೂಮ್, ಇದು ಚಿಕ್ಕದಾಗೇ ಇದೆ.
ಹಾಂ, ಚಿಲ್ಡ್ರನ್ಸ್ ರೂಮ್ ಥರ ಬರುತ್ತೆ. ಹಾಂ ಹಾಂ, ಇದು ಎಷ್ಟು ಡೈಮೆನ್ಷನ್ ಬರ್ಬೋದು ಸರ್?
ಇದು ನಿಮ್ಗೆ ಅರೌಂಡ್ 12 ಬೈ 12 ಬರುತ್ತೆ.
12 by 12.
12 by 12.
Okay, ಇದು 12 by 12 ಬರುತ್ತೆ. ಇಲ್ಲಿ ಕೂಡ ಕಾಟ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಅಲ್ಲಿ ಕೂಡ ವಿಂಡೋಸ್ ಅಲ್ಲಿ ಕೂಡ ದೊಡ್ಡದಾಗಿದೆ.
ಹ್ಞೂ ಹ್ಞೂ ಹೌದು, ಸ್ಲೈಡಿಂಗ್ ಬರುತ್ತೆ.
ಇದು ಸ್ಲೈಡಿಂಗ್ ವಾಟರ್ ಪ್ರೊವೈಡ್ ಮಾಡಿದ್ದಾರೆ. ಓಕೆ, ಇದು ಸ್ಲೈಡಿಂಗ್ ಬರುತ್ತೆ. ಸೊ ಇಲ್ಲೂ ಅಟ್ಯಾಚ್ ವಾಶ್ರೂಮ್ಸ್ ಪ್ರೊವೈಡ್ ಮಾಡಿದ್ದಾರೆ.
ಹೌದು, ಒಂದು ಅಟ್ಯಾಚ್ ರೂಮ್, ಅಟ್ಯಾಚ್ ವಾಶ್ರೂಮ್.
ಹ್ಞೂ ಹ್ಞೂ ಅಟ್ಯಾಚ್ ವಾಶ್ರೂಮು ಮತ್ತು ಮಿರರ್ ಸಹ ಇದೆ ಇಲ್ಲೇ ಕೂಡ.
ಹೌದು
ಸೊ ಇದು ಕೂಡ ಸೀಲಿಂಗ್ ಹೈಟ್ ಜಾಸ್ತಿ ಇದೆ. ಎಲ್ಲನೂ ಹೈಟ್ ಮಾಡಿದ್ದೀರಲ್ಲ ಸರ್ ಸೀಲಿಂಗು?
ಹೌದು ಹೌದು, 12 feet standard.
Okay, ಹಾಂ ಹಾಂ
In case ಹೆಂಗೆ ಕ್ಲೈಂಟ್ಗಳು ಹೆಂಗೆ ಅದು ಯೂಶಲ್ ಆಗಿ ಏನಾಗುತ್ತೆ, ಕ್ಲೈಂಟ್ಸ್ಗಳು ಡೂಪ್ಲೆಕ್ಸ್ ಅಂತ ಪ್ರಿಫರ್ ಮಾಡಿದಾಗ ಅವರು ಅದಕ್ಕೆ ಹೋದಾಗ ನಾವು 12 ಫೀಟ್ನ ಪ್ರಿಫರ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ okay okay, ಲುಕ್ಕೋಸ್ಕರ.
Because ಏನಕ್ಕೆ ಲುಕ್ಕೋಸ್ಕರ. ಮನೆ ಎಷ್ಟೇ ಚಿಕ್ಕದಿದ್ರು ನಾನು ಇನ್ ಕೇಸ್ ಅಪ್ಪಿತಪ್ಪಿ ನಮ್ಗೆ ಕಾಂಪ್ಯಾಕ್ಟ್ ಆಗಿದ್ರು ನಾವು ರೂಫ್ ಹೈಟ್ ಜಾಸ್ತಿ ಆದಾಗ ಏನಾಗುತ್ತೆ, ಮನೆ ತುಂಬ ದೊಡ್ಡದಾಗಿ ಅನಿಸುತ್ತೆ.
ಹಾಂ ಹಾಂ ಹಾಂ, ದೊಡ್ಡದಾಗ ಅನ್ಸುತ್ತೆ.
ಆ ಒಂದು ಕಾರಣಕ್ಕೆ 12 ಫೀಟ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಅದರಲ್ಲಿ ಅಡಿಷ್ನಲ್ ಕಾಸ್ಟ್ ಅಂತ ನಾವೇನು ಚಾರ್ಜಸ್ ಮಾಡಲ್ಲ.
ಓಕೆ. ಹಾಂ ಹಾಂ okay.
If in Case client ಅಪ್ಪಿತಪ್ಪಿ ಡೂಪ್ಲೆಕ್ಸ್ಗೆ ಅಂತ ಅವ್ರು ಇದಕ್ಕೆ ಅಂತ ಆಪ್ಷನ್ಗೆ ಹೋದಾಗ ನಾವು 12 ಫೀಟ್ ಯೂಶಲಾಗಿ ಮಾಡೇ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಮಾಡ್ತೇವೆ.
ನಮ್ಮ Standard height 12 feet.
Okay, so ಈಗ ಥರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಇದು ಸೇಮ್ ಎಷ್ಟೇ ಫೀಟ್ ಬರುತ್ತೆ ಸರ್?
ಹಾಂ
3 ಫೀಟ್.
ಹಾಂ ಸರ್, 3 ಫೀಟೇ ಬರುತ್ತೆ. ನೀವು ಲೈಟ್ ಪರ್ಪಸ್ಗೆ ಎಲ್ಲಿ ಯಾವುದೇ ಕಾರಣಕ್ಕೂ ಬಿಲ್ಡಿಂಗಲ್ಲಿ ಕಾಂಪ್ರಮೈಸ್ ಆಗೋಕ್ಕಾಗೋದೇ ಇಲ್ಲ.
ಕಾಂಪ್ರಮೈಸ್ ಇಲ್ಲ. ಹೌದು, ಗಾಳಿ, ವೆಂಟಿಲೇಷನ್ ಆ್ಯಂಡ್ ಲೈಟ್ ಎಲ್ಲ ಕಡೆನೂ ಇದೆ.
ಹೌದು
ಓಕೆ, ಸೊ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತಾ ಇದು?
ಹೌದು, ಸೇಮ್ ಕೆಳಗಡೆ ಸೇಮ್ ಕಾನ್ಸೆಪ್ಟ್ ಬರುತ್ತೆ.
ಓಕೆ. ಹಾಂ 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 ಸೂಪರ್. ಸೊ ಇಲ್ಲೊಂದು ಅಟ್ಯಾಚ್ಡ್ ಒಂದು ವಾಶ್ರೂಮ್ ಬರುತ್ತೆ. ಇದು ಕೂಡ ಫ್ಲೋರಿಂಗ್ ಸೀಲಿಂಗ್ ತನಕ ಟೈಲ್ಸ್ ಇದೆ. ಮತ್ತು ಇಲ್ಲಿ ವಾಶ್ರೂಮು, ಸಾರಿ, ಸೊ ಅಲ್ಲಿ ಒಂದು ವಾಶ್ರೂಮ್ ಬರುತ್ತೆ. ಆಮೇಲೆ ನಿಮಗೆ ಇಲ್ಲೊಂದು ಸೂಪರ್ ಆಗಿರೋ ಒಂದು ಬೆಡ್ರೂಮ್ ಕೂಡ ಇದೆ. ಇದು ನಿಮ್ಗೆ ಕೆಳಗಡೆ ಇರೋ ಥರನೇ ಒಂದು ಕಾನ್ಸೆಪ್ಟಲ್ಲಿ, ಸೇಮ್ ಕಾನ್ಸೆಪ್ಟಲ್ಲಿ ಮಾಡಿರೋ.
ಸೇಮ್ ಕಾನ್ಸೆಪ್ಟು, ಸೇಮ್ ಬರುತ್ತೆ,
ಡೈಮೆನ್ಷನ್ ಇದು sir?
Same measurement.
Same measurement ಬರುತ್ತೆ ವಿತ್ ಬಾಲ್ಕನಿ ಅದು.
ವಿತ್ ಬಾಲ್ಕನಿ.
ಇದು ಸೇಫ್ಟಿ ಗ್ರಿಲ್ಸ್ ಎಲ್ಲ ಪ್ರಾಬ್ಲಮ್. ಎಂಟ್ರೆನ್ಸ್ ಬಂದಿದ ತಕ್ಷಣ ಇದು ಸ್ಕೈಲೈಟದು ಒಂದು ಇದು ಮಾಡಿರೋದು ಸರ್ ಇಲ್ಲಿ.
ಹೌದು
ಓಕೆ, ಸೊ ನೆಕ್ಸ್ಟು ಇಲ್ಲಿ ಬಾಲ್ಕನಿಯಲ್ಲಿ ಯೂಶ್ವಲಿ ಏನಂದರೆ ಸರ್, ವಾಟರ್ ಲೀಕೇಜ್ ಪ್ರಾಬ್ಲಮು ಮತ್ತು ಹೀಟಿಂಗ್ ಇಶ್ಯೂಸ್ ಎಲ್ಲ ತುಂಬ ಇರುತ್ತೆ. ಅದಕ್ಕೆ ಏನಾದ್ರು ಒಂದು ಕೋಟಿಂಗ್ ಏನಾದ್ರು ಮಾಡ್ತಾರಂತೆ.
ಸರ್, ಕೋಟಿಂಗ್ ಅಂತ ಮಾಡಿ ಅದಕ್ಕೆ ನಾವು ಟೈಲ್ಸಲ್ಲೇ ಮಾಡಿದ್ದೀವಿ ಇಲ್ಲಿ.
ಹಾಂ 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 ಹಾಂ
ವಾಟರ್ ಪ್ರೂಫಿಂಗ್ ಕೆಮಿಕಲ್ ಮಾಡಿ, ಅಂದರೆ ಹೀಟ್ನ ಅಬ್ಸರ್ವ್ ಮಾಡೋದಕ್ಕೆ ಒಂದು ಕೆಮಿಕಲ್ ಬರುತ್ತೆ, ಅದನ್ನ ಅಪ್ಲೈ ಮಾಡಿ ಅದ್ರ ಮೇಲ್ಗಡೆ ನಿಮಗೆ ಕಂಪ್ಲೀಟಾಗಿ ಟೈಲೇ ಮಾಡಿದ್ದೀವಿ.
ಓಕೆ. ಹಾಂ ಹ್ಞೂ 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 ಓಕೆ. ಸೊ ಸಮ್ಮರ್ ಟೈಮಲ್ಲಿ ಆಲ್ಮೋಸ್ಟ್ ಕೂಲಾಗೇ ಇರುತ್ತೆ.
ಯಾವುದೇ ಕಾರಣಕ್ಕೂ ಇಲ್ಲ. ರೆಡ್ ಬ್ರಿಕಿಂದ ಮೇಯ್ನಾಗಿ ನಿಮಗೆ ಕೂಲ್ನೆಸ್ ಜಾಸ್ತಿ ಇದ್ದೇ ಇರುತ್ತೆ.
ಸೊ ಸಪೋಸ್ ಕೂಲ್ನೆಸ್ ಇದ್ದೇ ಇರುತ್ತೆ.
ಕಂಪೇರ್ ಟು ಫಾರ್ ಬ್ಲಾಕ್ಗೆ, RCC ಬ್ಲಾಕ್ಸ್ಗೆ ಕೂಲ್ನೆಸ್ ಜಾಸ್ತಿ ಇದ್ದೇ ಇರುತ್ತೆ ಇದು.
ಹಾಂ ಹಾಂ ಓಕೆ. ಹಾಂ ಹಾಂ ಕೂಲ್ನೆಸ್ ಇರುತ್ತೆ. ಮತ್ತು ಇಲ್ಲಿ ಏನಾದ್ರು ಪಾಟ್ಸು ಗಾರ್ಡನಿಂಗ್ ಥರ ಮಾಡ್ಬೇಕಾದ್ರೆ ವಾಟರ್ದು ಏನೋ ಪ್ರಾಬ್ಲಮ್ ಆಗಲ್ಲ ಲೀಕೇಜು?
ಯಾವುದೇ ಕಾರಣಕ್ಕೂ ಬರಲ್ಲ. ಏನೇ ಎಪಾಕ್ಸಿ ಮಾಡಬೇಕು, ಕಂಪ್ಲೀಟ್ ಎಪಾಕ್ಸಿ ಮಾಡ್ತೀವಿ ಇದಕ್ಕೆ.
ಹಾಂ ಹಾಂ ಓಕೆ. ಸೊ ಮೇಲ್ಗಡೆಗೆ ಅಲ್ಲಿ ಇದು ಮಾಡಿರಲ್ಲ ಸರ್, ಟ್ಯಾಂಕ್ ಗಿಡಕ್ಕೆ ಅಲ್ಲಿ ಕೂಡ ಒಂದು ಜಾಗ ಕೂಡ ಇದೆ.
ಹೌದು ಹೌದು.
ಸೊ ಇದು ಕಂಪ್ಲೀಟ್ಲಿ ಪೂರ್ತಿ ಕೂಡ ಇದು ಮಾಡಿದ್ದಾರೆ.